ಅಲ್ಲ, ನನ್ ನಂಬರ್ ತಗೊಂಡ್ ಏನ್ ಮಾಡೋರ್ ನೀವು?
ನಂಬರ್ ತಗೊಂಡ್ ಏನಿಲ್ರಿ, ಸುಮ್ ಫೋನ್ ಹಚ್ಚಲಕ್ರಿ, ಆಮೇಲೆ ಮಾತಾಡ್ಲಕ್ಕ.
ಹಚ್ಚಿ ಏನ್ ಮಾಡೋರು?
ನಿಮ್ ಜೊತೆ ಮಾತಾಡ್ಬೇಕು ಆಸೆ ಐತ್ರಿ, ಅದಕ್ರಿ.
ಏನ್ ಮಾತಾಡ್ತೀರಿ?
ಏನ್ ಊಟ ಆಗೈತೆ ಇಲ್ಲೋ, ಮಕ್ಕೊಂದ್ರಿ ಇಲ್ಲೋ?
ಅದೆಲ್ಲ ಎದಕ್ ಕೇಳ್ಬೇಕು?
ಹೆಂಗ್ಯಾಕ್ರಿ ಹಿಂಗೆಲ್ಲ ಇದು ಮಾಡತ್ತೀರಿ? ಕೊಡ್ರಿ ಆಟ. ಯಾಕ್ರಿ ನಗ್ಲಾಕ್ತಿರಲ್ರಿ?
ನನಗ್ ಗೊತ್ತೈತಿ ಅಲ್ರಿ ನೀವ್ ಎದಕ್ ಕೇಳ್ತೀರಿ ನಂಬರ್ ಅಂತ.
ಎದಕ್ ಹೇಳ್ರಿ ನೋಡೋಣ.
ನಿಮ್ ನಿಮ್ಮಂತವ್ರ ಬಾಳ್ ಮಂದಿ ಕೇಳಾರ್ರಿ ನನ್ನ.
ಭಾಳ ಮಂದಿ ಕೇಳ್ಯಾರ?
ಹ್ಮ್.
ಅಂದ್ರ ನನಗೆ ಕೊಡೋರ ಈಗ ನೀವು?
ನಾ ಯಾರಿಗೂ ಕೊಟ್ಟಿಲ್ರಿ ನಂಬರ, ನಿಮ್ಗೂ ಕೊಡುದಿಲ್ಲ.
ಕೊಡ್ರಿ, ಹಿಂಗ್ಯಾಕ್ರಿ ಎಟ್ ಎಟ್ ಕಾಣಿಸ್ಲತ್ರಿ ಏನ್ರಿ? ಕೊಡ್ರಿ ನಂಬರ್ ಕೊಡ್ರಿ, ಏನಾಕತ್ರಿ?
ನಮ್ಮ ಅಪ್ಪನ್ ಕೊಡ್ರಿ.
ಏ ಅವ್ರ ತೊಂದ್ ನಾನ್ ಮಾಡ್ರಿ, ನಿಮ್ದು ಬೇಕಾಗಿತ್ತು ನನಗೆ.
ನಾನ್ ಕೊಡಲ್ರಿ ಮತ್ತ.
ಏನ್ರಿ ಟೆಲ ನಗ್ಲಾತ್ರಿ, ನಂಬರ್ ಕೊಡೋಲ್ಲಗಿರಿ, ಕೊಡ್ರಿ.
ಯಾಕ್ ನಗ್ಬಾರ್ದೇನ್ರಿ?
ನನ್ಗೆ ಗೊತ್ತೈತಲ್ರಿ ನೀವು ಯಾಕೆ ನಗ್ಲಾತ್ರಿ ಅನ್ನೋದು.
ಯಾಕ್ ನಗಾತೀನ್ರಿ?
ನಮ್ಗೆ ನಂಬರ್ ಕೊಡೋ ಮನಸ್ಸು ಐತಿಲ್ರಿ?
ಹ್ಞೂ.
ಕರೆ ಹೇಳ್ರಿ, ಕರೆ ಐತ್ ಕೊಡ್ರಿ.
ಇಲ್ರಿ.
ಕೊಡ್ರಿ.
ಇಲ್ರಿ, ಸುಮ್ ಏನಾರ ತಿಳ್ಕೊಬೇಡ್ರಿ ನೀವು.
ನೀವು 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 ನಾಚ್ಕೊಳ್ಳೋದ್ ಮೇಲೆ ಗೊತ್ತಾಗೈತ್ರಿ ನನಗೆ.
ನಾನ್ ನಾಚ್ಕೊಳತ್ತೀವ್ರಿ.
ಮತ್ತೆ ನಂಬರ್ ಕೊಡ್ಲಾರ ಸಿಟಿಗೆ ಇರ್ತೀರಿ ನೀವು. ನೋಡ್ರಿ ಎಷ್ಟು ಖುಷಿ ಮಾತಾಡತ್ರಿ.
ಟೈಮ್ ಆಗೈತಿ, ಆಟೋರೇ ಬಸ್ಸರೇ ಬರ್ಬೇಕಾಗಿತ್ಲ ಇಷ್ಟೊತ್ತಿಗಿ.
ಎಲ್ಲಿ ಹೋಗ್ಬೇಕ್ರಿ ಮೇಡಮ್?
ನಾ ಸದಾಶಿವನಗರ ಹೋಗ್ಬೇಕ್, ಬರ್ತೀರೇನ್ರಿ?
ಸದಾಶಿವನಗರ ಅಟ್ಯಾಕ್ ರೀ. ನೀವು ಎಲ್ಲಿ ಹೇಳ್ತೀರಿ ಅಲ್ಲಿ ಕರ್ಕೊಂಡು ಹೋಗ್ತೀನಿ, ಬರ್ರಿ ಹತ್ರ ಗಾಡ್ಯಾಗ್ರಿ.
ನಾ ಎಲ್ಲಿ ಹೇಳ್ತೀನಿ ಅಲ್ಲಿ ಕರ್ಕೊಂಡ್ ಹೋಗ್ತೀರಿ? ಅವೆಲ್ಲ ಬ್ಯಾಡ್ರಿ, ನನಗ್ ಸದಾಶಿವನಗರ್ ಬಿಡ್ರಿ ಸಾಕು.
ಮೇಡಮ್, ನಿಮಗ ಎಲ್ಲೋ ನೋಡ್ದಂಗ ಆಗಿತ್ತಲ್ಲ ನನಗೆ.
ನನಗ ನನಗೆಲ್ ನೋಡಿರಿ ನೀವು?
ಮೇಡಮ್, ನೀವು ಇನ್ಸ್ಟಾಗ್ರಾಮ್ ಒಳಗ ರೀಲ್ಸ್ ಮಾಡೋದಲ್ರಿ?
ಹೌದ್ರಿ, ನಾ ಇನ್ಸ್ಟಾಗ್ರಾಮ್ದಾಗ ರೀಲ್ಸ್ ಮಾಡ್ತೀನ್ರಿ.
ಅಂದಂಗ ನಿಮ್ ಹೆಸರು ಏನೋ ಐತಲ್ರಿ ಅದು?
ನನ್ ಹೆಸರು ಗೊತ್ತಿಲ್ಲಾರೆ ನೋಡಿದ್ರಿ ನನ್ಗ ಇನ್ಸ್ಟಾಗ್ರಾಮ್ದಾಗ?
ಏ ನೋಡಿನ್ರಿ ಮೇಡಮ್, ಆದ್ರ ಡ್ಯಾನ್ಸ್ ಅದು ಭಾರಿ ಮಾಡ್ತೀರಿ ಇನ್ಸ್ಟಾಗ್ರಾಮ್ ಒಳಗ.
ನಾ ಡ್ಯಾನ್ಸೇ ಮಾಡುದಿಲ್ಲ. ಇನ್ಸ್ಟಾಗ್ರಾಮ್ದಾಗ ಎಲ್ ನೋಡ್ದೀನಿ? ನನಗ್ ಬಿಟ್ ಬ್ಯಾರೆ ಯಾರಿಗಾರ ನೋಡಿ ಏನ್ ನೋಡ.
ಹೆಸರ ಅಕ್ಷತಾ ಇಲ್ರಿ?
ಸ್ವಲ್ಪ ಕೆಳಗ್ ಬಾ ನೀ. ಕೆಲ್ಸ ಐತ್, ಕೆಳಗ್ ಬಾ.
ಏನ್ರಿ ನನ್ ಕಡೆ ಅಂತ ಕೆಲಸ? ಯಾಕ್ರಿ ನನ್ಗೆ?
ಯಾರಿಗಾರ ನೋಡಿ ನಾ ಡ್ಯಾನ್ಸ್ ಮಾಡ್ತೀನ, ಅದು ಇದು ಮಾಡ್ತೀನ ಅಂತ ಹೇಳತ್ತೀರಿ. ಕೆಲ್ಸ ಮಾಡ್ತೀರೇನ್ ಬರೇ ಇಂತ ಫಾಲ್ತು ಕೆಲ್ಸಾನೇ ಮಾಡ್ತೀರಿ?
ಏನ್ರಿ ಮೇಡಮ್, ಕೇಳಿದ್ರ ಹೊಡೆದ ಬಿಟ್ರಲ್ರಿ. ನಾಟ ನೀವು ತಿಳ್ಕೊಂಡ ನಾಟ ಕ್ಯಾಟ್ ಹುಡುಗಲ್ರಿ, ಒಳ್ಳೆ ಮಗನೇ. ನೀವು ಏನ್ರಿ ನೀವು ಬರೀ ಹತ್ತು ಬರ್ರಿ, ಎಲ್ಲಿ ಹೋಗ್ಬಾರ್ದ್ರಿ?
ನಡೀರಿ, ನನಗ್ ಸದಾಶಿವನಗರ್ ಬಿಡ್ರಿ, ನಡ್ರಿ.
ಬರ್ರಿ, ಬಿಡ್ತೀನಿ ಬರ್ರಿ.
ಇಲ್ಲ, ಎಲ್ ಕರ್ಕೊಂಡ್ ಬಂದಿರಿ ನೀವು? ಸದಾಶಿವನಗರ್ ಬಿಡು ನಾ ಯಾರ್ ಮನಿ ಕರ್ಕೊಂಡ್ ಬಂದಿರಿ? ಇದು ಎಲ್ ಕರ್ಕೊಂಡ್ ಬಂದಿರಿ ನೀವು?
ನಿಮ್ ಜೊತೆ ಒಂದ್ ಸ್ವಲ್ಪ ಮಾತಾಡ್ಬೇಕಾಗಿತ್ರಿ ಪರ್ಸನಲ್, ಅದಕ್ಕೆ ಕರ್ಕೊಂಡ್ ಬಂದನ್ರಿ.
ಹಾ, ನನ್ ಜೊತೆ ಏನ್ ಮಾತಾಡ್ಬೇಕ್ರಿ ನೀವು? ನನ್ ಜೊತೆ ಏನ್ ಪರ್ಸನಲ್ ಮಾತಾಡ್ಬೇಕು?
ನಿಮ್ ನೋಡೋಣ ರೀ ಮೇಡಮ್, ನಿಮ್ಮ ಕಲರ ನಿಮ್ಮ ಕಣ್ಣ ಎಲ್ಲ ನೋಡಿ ನಂಗೆ ಒಂಥರ ಹುಚ್ಚಿಡ್ದಂಗ ಆಗ್ಬಿಟ್ಟೈತ್ರಿ. ಇಷ್ಟ ಚಂದ ಹುಡುಗಿ ಇದಿರಲ್ಲ ಅಂತೇಳಿ.
ಚಂದ ಹುಡುಗಿಯರಿಗೆ ಹೊಟ್ಟೆ ನೋಡೇ ಇಲ್ಲ ನನಗೆ ಎಂದು ಎಂದರೆ ಕಂಡಿಲ್ಲ ಹುಡುಗಿಯರಿಗೆ. ಓ, ನೀವು ಗಾಡಿ ಹೊಡಿದ್ ಬಿಟ್ಟು ಇಲ್ಲಾಕ್ ಬಂದ್ ಕೂತ್ರಿ, ಇಲ್ಲಾಕ್ ಬಂದ್ ಕೂತ್ರಿ ನೀವು? ನನ್ ಬ್ಯಾಗ್ ಯಾಕ್ ತಗೊಳತ್ತೀರಿ?
ನಾ ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ ಮೇಡಮ್, ಭಾಳ ಒಳ್ಳೆ ಅದಾನೆ ನೀವು, ನನಗೆ ಭಾಳ ಚಂದ ಆಗಿರಿ. ಅದಕ್ಕೆ ಸ್ವಲ್ಪ ನಿಮ್ಮ ಸ್ವಲ್ಪ ನನಗೆ ಕೊಡ್ತೀರೇನ?
ಏನ್ರಿ?
ಫೋನ್ ನಂಬರ್ ರೀ.
ಓ, ಫೋನ್ ನಂಬರ್ ಅಂದ್ರಿ?
ನೀವೇನ್ ತಿಳ್ಕೊಂಡಿದ್ದೀರಿ?
ಹಂಗೆ ಬೇರೆ ತಿಳ್ಕೊಂಡಿದ್ದೇವ್ರಿ.
ಏ ಹಂಗೆಲ್ಲ ತಿಳ್ಕೊಳಕ್ ಹೋಗ್ಬಾರ್ದ್ರಿ ಹಂಗ.
ಮತ್ ನೀವ್ ಹೇಳೋ ರೀತಿನೇ ಹಂಗಿತ್ರಿ.
ಏ ಹುಡುಗಿ ನಗರಾಪತಿ ಅಂದ್ರೆ ಹುಡುಗಿ ಬೀಳಂಗ್ ಕಾಣತೈತಿ. ಕೆಲಸ ಮಾತ್ರ ಆತು, ಹಂಗೆ ಮಜ್ಜಿ ಹೊಡೆದ ಬಿಡ್ಬೇಕು ಇವತ್ತ.
ಏನನ್ನಾಗತ್ತೀರಿ?
ಏ ಏನಿಲ್ಲ ನೋಡ್ರಿ, ಈ ಕಡೆ ಸ್ವಲ್ಪ
ಏನೋ ಮಾತಾಡ್ದಂಗಿತ್ತು.
ಸೀಟ್ ಬರ್ತಾವ ನೋಡ್ತಿರ್ತೇವ್ರಿ, ಯಾರ ಮಂದಿ ಬರ್ತದ ಆ ಕಡೆ ಈ ಕಡೆ ರೀ. ಹಂಗಂದ್ರೆ ಒಂದ್ ಸ್ವಲ್ಪ ನಿಮ್ದು ಫೋನ್ ನಂಬರ್ ಕೊಡ್ತೀರೇನ್ರಿ ನನಗೆ?
ನನ್ ಫೋನ್ ನಂಬರ್ ಎದಕ್ರಿ ನಿಮಗ?
ನಿಮ್ಮ ಫೋನ್ ನಂಬರ್ ಸುಮ್ಮನೆ ಯಾವಾಗ ಕಷ್ಟ ಸುಖ ಮಾತಾಡೋದಾಗ್ಲಿ, ಫೋನ್ ಹಚ್ಚಲಕ್ಕ ಹೆಂಗದ್ರಿ ಆರಾಮದ್ರಿ ಇಲ್ಲ ಕೇಳಕ್ರಿ.
ನೀವೇನ್ ಕಷ್ಟ ಸುಖ ಮಾತಾಡೋದು ನನ್ ಜೊತೆ?
ಓ, ಕೊಡ್ರಿ, ಹಂಗ ಯಾಕೆ ಮಾಡ್ತೀರಿ? ನನಗೆ ರಗಡ ಆಟೋದಾಗ ಹುಡುಗಿಯರ್ ಬಂದ್ರು ಒಬ್ರಿಗೆ ನಂಬರ್ ಕೊಟ್ಟಿಲ್ರಿ ನಾ. ನೀವೇನ್ರಿ
ಹಿಂಗೆ ಮಾಡಿ ಎಷ್ಟ್ ಹುಡ್ಗ್ಯಾರ ಹಾಳ್ ಮಾಡಿರಿ.
ಯಾರಿಗೆ ಹಾಳು ಮಾಡಿಲ್ರಿ, ನಿಮ್ಗೆ ಅಷ್ಟು ಚಂದ ಇರುತ್ತೆ ನಿಮ್ಗೆ ಕೇಳಾಕನ್ರಿ. ಕೊಡ್ರಿ, ಹಂಗ್ಯಾಕ್ ಮಾಡ್ತೀರಿ? ಇದುವರೆಗೆ ನಾ ಯಾರಿಗೆ ನಂಬರ್ ಕೇಳಿಲ್ರಿ. ನನ್ನ ಗಾಡಿ ಎಷ್ಟು ಮಂದಿ ಹುಡುಗಿಯರ್ ಬಂದ್ರು ಒಬ್ರಿಗೆ ನಂಬರ್ ಕೊಡು ಅಂತ ಹೇಳೋದಿಲ್ರಿ. ಕೊಡ್ತಂದ್ರ ತಗೋದಿಲ್ರಿ ನಾ. ನಿಮ್ಗಾಗಿ ನಾ ಬೆನ್ನ ಹತ್ತಿ ಎರಡು ಚಂದ ಇರುತ್ತೆ ಕೇಳಾಕತ್ತೀನಿ, ಹಿಂಗ್ಯಾಕ್ ಮಾಡತ್ತೀರಿ?
ಅಲ್ಲ, ನನ್ ನಂಬರ್ ತಗೊಂಡ್ ಏನ್ ಮಾಡೋರು ನೀವು?
ನಂಬರ್ ತಗೊಂಡ್ ಏನಿಲ್ರಿ, ಸುಮ್ ಫೋನ್ ಹಚ್ಚಲಕ್ರಿ, ಆಮೇಲೆ ಮಾತಾಡ್ಲಕ್ಕ.
ಹಚ್ಚಿ ಏನ್ ಮಾಡೋರು?
ನಿಮ್ ಜೊತೆ ಮಾತಾಡ್ಬೇಕು ಆಸೆ ಐತ್ರಿ, ಅದಕ್ರಿ.
ಏನ್ ಮಾತಾಡ್ತೀರಿ?
ಏನ್ ಊಟ ಆಗೈತೆ ಇಲ್ಲೋ, ಮಕ್ಕೊಂದ್ರಿ ಇಲ್ಲೋ?
ಅದೆಲ್ಲ ಎದಕ್ ಕೇಳ್ಬೇಕು?
ಯಾಕ್ರಿ ಹಿಂಗೆಲ್ಲ ಇದು ಮಾಡತ್ತೀರಿ? ಕೊಡ್ರಿ ಯಾಕ ಯಾಕ್ರಿ ನಗ್ಲಾಕತ್ತೀರಲ್ರಿ?
ನನಗ್ ಗೊತ್ತೈತಿ ಅಲ್ರಿ ನೀವ್ ಎದಕ್ ಕೇಳ್ತೀರಿ ನಂಬರ್ ಅಂತ.
ಎದಕ್ ಹೇಳ್ರಿ ನೋಡೋಣ.
ಹ್ಮ್ ನಿಮ್ಮಂತವ್ರ ಬಾಳ ಮಂದಿ ಕೇಳಾರ್ರಿ ನನಗ್.
ಭಾಳ ಮಂದಿ ಕೇಳ್ಯಾರ?
ಹ್ಮ್.
ಅಂದ್ರ ನನಗೆ ಕೊಡೋರ ನೀವು?
ನಾ ಯಾರಿಗೂ ಕೊಟ್ಟಿಲ್ರಿ ನಂಬರ, ನಿಮ್ಗೂ ಕೊಡುದಿಲ್ಲ.
ಕೊಡ್ರಿ, ಹಿಂಗ್ಯಾಕೆ ಏಟ್ ಏಟ್ ಕಾಸ್ಲತ್ರಿ ಏನ್ರಿ? ಕೊಡ್ರಿ ಒಂದ್ ನಂಬರ್ ಕೊಡ್ರಿ, ಏನಾಕತ್ರಿ?
ನಮ್ಮ ಅಪ್ಪನ್ ಕೊಡ್ರಿ.
ಏ ಅವ್ರ ನಾನ್ ಮಾಡ್ರಿ, ನಿಮ್ಗೆ ಬೇಕಾಯ್ತು ನನಗೆ.
ನಾನ್ ಕೊಡಲ್ರಿ.
ಏನ್ರಿ ಟೆಲ ನಗ್ಲಾತ್ರಿ, ನಂಬರ್ ಕೊಡೋಲಾಗಿರಿ, ಕೊಡ್ರಿ.
ಯಾಕ್ ನಗ್ಬಾರ್ದೇನ್ರಿ?
ನಮ್ಗೆ ಗೊತ್ತೈತೆ ಹೇಳ್ರಿ ನೀವು ಯಾಕೆ ನಗ್ಲಾತ್ರಿ ಅಂದ್ರೆ.
ಯಾಕ್ ನಗಾತೀರಿ?
ನಮ್ಗೆ ನಂಬರ್ ಕೊಡೋ ಮನಸ್ಸು ಐತಿಲ್ರಿ?
ಹ್ಮ್.
ಕರೆ ಹೇಳ್ರಿ.
ಇಲ್ರಿ.
ಕರೆ ಐತ್ ಕೊಡ್ರಿ.
ಇಲ್ರಿ, ಸುಮ್ನೆ ಏನಾರ ತಿಳ್ಕೊಬ್ಯಾಡ್ರಿ ನೀವು.
ಕೊಡ್ರಿ. ನೀವು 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 ನಾಚ್ಕೋದ್ ಮೇಲೆ ಗೊತ್ತಾಗೈತ್ರಿ ನನಗೆ.
ಆಯ್ತ್ ತಗೋರಿ, ಕೊಡ್ತೀನಿ.
ಗೊತ್ತೀರಾ? ಕೊಡ್ರಿ.
Nine eight six one.
ಒಂದ್ ಕೆಲಸ ಮಾಡ್ರಿ, ನೀವು ಹೊಡೆದ್ ಬಿಡ್ರಿ ಒಳಗ್. ಮತ್ತೆ ಆಜು ಬಾಜು ಮಂದಿ ಇರ್ತಾರಲ್ರಿ, ತಿಳ್ಕೊಂಡು ನೀವು ನಂಬರ್ ತೊಗೊಂಡ್ ಹೋಗ್ಬಿಡ್ತಾರೆ.
ನಾ ಕೊಟ್ಟಿದ್ದ ಯಾರಿಗೂ ಹೇಳಾಕ್ ಹೋಗ್ಬೇಡ್ರಿ, ಯಾರಿಗೂ ಕೊಡಾಕ್ ಹೋಗ್ಬೇಡ್ರಿ ನನ್ ನಂಬರ್.
ಈಗ ಸ್ವಲ್ಪ ನಾಷ್ಟಾ ಏನ್ರಿ, ಬಿಸಿಲು ಭಾಳ ಐತ್ರಿ, ಕೂಲ್ ಡ್ರಿಂಕ್ಸ್ ಏನೋ ಕುಡಿಯತ್ರಿ, ಬರ್ರಿ ಹೋಗೋಣಂತ.
ಬ್ಯಾಡ್ರಿ, ಲೇಟ್ ಆಗೈತಿ, ನಾ ಹೋಗಿ ಮನಿ.
ನೀವು ಹೋಗತ್ರಿ ಮನೆಗೆ ಹೋಗಿ ಏನ್ ಮಾಡೋದ್ರಿ ಹೇಳ್ರಿ?
ಲೇಟ್ ಆಗ್ತದ್ರಿ, ಮನ್ಯಾಗ ಬೈತಾರ್ರಿ ಮಮ್ಮಿ ಪಪ್ಪ.
ಆರಾಮ್ ನೋಡ್ರಿ, ಆರಾಮ್ ನೋಡ್ರಿ. ಗಿಡದ ನೆರಳು ಐತಿ, ಅಗದಿ ಮಾತಾಡ್ಕೋತ ಎಟ್ ಚಂದ ಕೂತಾರ ನೋಡ್ರಿ ಆಟೋದ ಮ್ಯಾಲ.
ಬ್ಯಾಡ್ರಿ, ನಂಗೆ ಹೋಗಿ ಲೇಟ್ ಆಗ್ತದ, ಮತ್ ನಾಳೆ ನೋಡೋಣ ನಿಮ್ದು.
ಖರೆ ನನಗೆ ಇನ್ನೂ ನಮ್ ಜೋಡಿ ಮಾತಾಡ್ಬೇಕು ಅನ್ಸ್ಲತ್ರಿ. ನಗ್ಬ್ಯಾಡ್ರಿ ಹಂಗ. ಬರ್ರಿ, ನಿಮ್ ಜೋಡಿ ಮಾತಾಡ್ದೈತ್ರಿ,
ಯಾವಾಗ್ರಿ?
ಕೆಲಸ ಐತಿ ಮಾತಾಡ್ನೋತ್ರ.
ಏ, ನನಗ್ ಮನಿಗ್ ಹೋಗಕ್ ಲೇಟ್ ಆಗ್ತದ, ಬಿಡ್ರಿ.
ಬರ್ರಿ ಬರ್ರಿ, ಸ್ವಲ್ಪ ಹಿಂಗ್ ಬರ್ರಿ, ಕೆಲಸ ಐತಿ ಬರ್ರಿ.
ನನಗ್ ಮನಿಗ್ ಹೋಗುದೈತ್ರಿ.
ಬಂದ್ರ ಬರ್ರಿ.
ಬಿಡ್ರಿ, ನನಗ್ ಮನಿಗ್ ಹೋಗ್ಬೇಕ್ರಿ.
ನೀವ್ ಅಟ್ಟ ಯಾಕೆ ಅಂಜಲತ್ರಿ? ಬರ್ರಿ.
ಎಲ್ಲಿ ಕರ್ಕೊಂಡ್ ಹೊಂಟಿರಿ?
ಏ ಇಲ್ಲಿ ಬರ್ರಿ, ಇಲ್ಲೇ ಕೆಲಸ ಐತಿ ಬರ್ರಿ, ನಿಮ್ ಜೋಡಿ ಹೋಗೋಣ ಮಾತಾಡೋತ್ರಿ.
ನನಗ್ ಮನಿಗ್ ಹೋಗ್ಬೇಕ್ರಿ, ಲೇಟ್ ಆಗ್ತದ, ಬಿಡ್ರಿ.
ಬರ್ರಿ, ಏನಾಗೋಲ್ಲ ಬರ್ರಿ ಬರ್ರಿ, ಏನಾಗೋಲ್ಲ.
ಓ ಬಿಡ್ರಿ, ನಮ್ ಮನಿಗ್ ಕರ್ಕೊಂಡ್ ಹೋಗಂದ್ರ ನಿಮ್ ಮನಿಗ್ ಕರ್ಕೊಂಡ್ ಹೊಂಟಿರ್ಲ ನೀವು.
ಸ್ವಲ್ಪ ಮಾತಾಡೋದ್ ಬರ್ರಿ ಜೋಡಿ ನಿಮ್ ಜೋಡಿ ಬರ್ರಿ.
ಏನ್ ಮಾತಾಡೋದೈತ್ರಿ ನೀವು?
ಅಟ್ಟ ಯಾಕೆ ಅಂಜಲತ್ರಿ ನೀವು? ಬರ್ರಿ.
ಏನ್ರಿ ಇದು, ಎಲ್ ಕರ್ಕೊಂಡ್ ಬಂದಿರಿ? ಏನ್ರಿ ಇದು ಮನಿ?
ಏ ಇದು ನಮ್ದು.
ನನಗರೆ ಭಯ ಆತೈತಪ್ಪ.
ಏ ಯಾಕೆ ಅನ್ಸ್ತೀರಿ? ನಮ್ದ ಮನಿ ಐತಿ, ಕುಂಡ್ರಿ ಇಲ್ಲಿ.
ನನಗ್ ನೀರಡ್ ಸಿಗವ್ರಿ, ಸ್ವಲ್ಪ ನೀರ್ ತಂದ್ ಕೊಡ್ರಲ್ಲ.
ನೀರ್ ಇಲ್ರಿ ನಿಮ್ಗೆ?
ಹ್ಮ್.
ನೀರ್ ಯಾಕೆ? ನಿಮ್ಗೆ ಏನ್ ಬೇಕಾ ಎಲ್ಲಾ ತಂದು ಕೊಡ್ತಾನ, ಆರಾಮ್ ಕುಂಡ್ರಿ ತಳಗಿಲ್ ಕುಂಡ್ರಿ.
ನೀರಡ್ ಸಿಗವ್ ತಗೊಂಡ್ ಬರ್ರಿ.
ತಗೋರಿ ನೀರು.
ಓ, ಇವ್ ಕುಡಿಯಲ್ರಿ, ನಾ ಫಿಲ್ಟರ್ ನೀರ್ ಕುಡಿತೀನ್ರಿ.
ಫಿಲ್ಟರ್ ಕುಡಿತೀರಾ?
ಹಾ.
ನೀವು ಫಿಲ್ಟರ್ ಅದಾವ?
ಏ ಅಲ್ಲ ಅಲ್ರಿ, ಇವ್ ಫಿಲ್ಟರ್ ನೀರ್ ಅಲ್ರಿ ಇವು.
ಫಿಲ್ಟರ್ ಅದಾವ್ರಿ, ನಾ ತಂದಿನಿ.
ಫಿಲ್ಟರ್ ನೀರ್ ಅಲ್ರಿ ಇವು, ನಾ ಫಿಲ್ಟರ್ ಕುಡಿಯಲ್ರಿ ಇವು, ಫಿಲ್ಟರ್ ನೀರ್ ಕುಡಿತೀನ್ರಿ ನಾ. ಬ್ಯಾಡ್ರಿ ನನ್ಗೆ.
ಆಯ್ತು ರೀ, ಹಂಗಾರ ನಾ ಫಿಲ್ಟರ್ ನೀರು ತೊಗೊಂಬರ್ಲ್ರಿ?
ಹಾ, ತಗೊಂಡ್ ಬರ್ರಿ.
ಮತ್ತು ನಾಷ್ಟಾ ಏನ್ರ ತರ್ಲೇನ್ರಿ?
ನಾಷ್ಟಾ ಒಂದೆರಡ್ ಪ್ಲೇಟ್ ಬಜ್ಜಿ ತಗೊಂಡ್ ಬರ್ರಿ.
ಮತ್ತೆ ರೀ?
ಸಾಕ್ರಿ, ನೀರು ಬಜ್ಜಿ ತಗೊಂಡ್ ಬರ್ರಿ.
ಖರೆ ನಾ ತೊಗೊಂಬರ್ತಾನೆ, ಇಲ್ಲೇ ಕುಂಡ್ರಿ, ಎಲ್ಲಿ ಹೋಗ್ಬ್ಯಾಡ್ರಿ.
ಹಾ.
ಏನ ಯಾರು ಬಂದ್ರು ಬಾಗ್ಲ ತೆರ್ಯಾಕ ಹೋಗ್ಬ್ಯಾಡ್ರಿ.
ಇಲ್ಲ.
ಹಾಂ ರೀ, ಹೋಗ್ಬ್ಯಾಡ್ರಿ.
ಹಾ, ಹೋಗ್ಬರ್ರಿ.
ಹಲೋ, ಹೇಳ.
ರವಿ ಒಬ್ಬ ಯಾವ ಆಟೋ ಡ್ರಾಪ್ ಮಾಡ್ತೀನಿ ಅಂತ ಹೇಳಿದ್ರೆ ಅವ್ರ ಮನೆಗ್ ಕರ್ಕೊಂಡ್ ಬಂದ್ ಇದು ಬಾಗ್ಲ ಹಾಕ್ ಹೋಗೇನ್ರಿ ಅವ್ನ್ ಹೊರಗ.
ಬಾಕ್ಲಾಕ್ ಹೋಗ್ಯಾನ?
ಹಾ.
ಎಲ್ಲಿದು?
ಇಲ್ಲೇ ಲೊಕೇಶನ್ ಕಳಿಸ್ತೀನಿ ನೋಡ್ ಬಾ, ಅವ್ನ್ ಹೊರಗ್ ಹೋಗೇನ್, ಜಲ್ದಿ ಮತ್ ಬರುವಂಗದ.
ಆಯ್ತು, ವಾಟ್ಸಪ್ ಲೊಕೇಶನ್ ಹಾಕಿ ಜಲ್ದಿ ನಾ ಬರ್ತೇನೆ.
ಸರಿ, ಹಾಕ್ತೀನಿ ನೋಡು.
ಹಾಂ, ಹಾಕ್ ಹಾಕ್.
ಹಾ.
ಹುಷಾರಾಗಿರು ಒಂದ್ ಸ್ವಲ್ಪ.
ಹಾ, ಸರಿ.
ಏ ಅಣ್ಣ, ಏನಾಯ್ತು ಅಣ್ಣ?
ಏ, ನನ್ನ ಲವರ್ಗೆ ಅವನ ಕಿಡ್ನಾಪ್ ಮಾಡ್ಯಾನ ಆಟೋದವ.
ಯಾವ ಅಣ್ಣವ?
ಹ್ಞೂ, ಇಲ್ಲೇ ಇಲ್ಲಿ ಲೊಕೇಶನ್ ಹಾಕ್ಯಾಳಕಿ, ವಾಟ್ಸಪ್ ಲೊಕೇಶನ್ ಹಾಕ್ಯಾಳು.
ಹ್ಮ್. ಹ್ಮ್.
ಅವನು ಆಟೋದವ ತೊಗೊಂಬರ ಅವನ.
ಹ್ಮ್.
ಫೋನ್ ಹಚ್ತೇನೆ ತಮಕಿ.
ಸಿಮ್ ನಿಷ್ಕ್ರಿಯಗೊಳಿಸುವಿಕೆ, ವಿದ್ಯುತ್ ಕಡಿತ, ಕೆವೈಸಿ ನವೀಕರಣ ಅಥವಾ.
ಲೊಕೇಶನ್ ಇಲ್ಲೇ ಬಂದೈತಪ್ಪ. ಹಲೋ.
ಹೇಳ್ರಿ.
ಹಾ, ಎಲ್ಲಿದೆ?
ಇಲ್ಲೇ ರೂಮ್ನಾಗ ಅದೀನ್ರಿ ಒಳಗ.
ಎಲ್ಲಿ ರೂಮ್ ಇದೇನ್ ರೂಮ್?
ಹಾ, ಇಲ್ಲೇ ರೂಮ್ನಾಗ ಅದೀನಿ. ಹೊರ್ಗಿನ್ ಕೊಂಡಿ ಹಾಕ್ ಹೋಗ್ಯಾರ ಅವ್ರು ಬಂದ್ ತೆಗಿಯೋದು.
ಕೊಂಡೆ ಹಾಕಾರ ಇದೇನ?
ಹಾ, ಇದೆ ಇದೆ, ಇಲ್ಲೇ ಮುಂದ್ ಬರ್ರಿ ಹಂಗೆ.
ಹಾ, ಬಂದೆ ಬಂದೆ.
ಏ, ಇಲ್ಯಾಕ್ ಬಂದೀನಿ ಒಳಗ?
ಅವ್ವ, ಬಂದಿ ಎಷ್ಟ್ ಭಯ ಆಗಿತ್ ಗೊತ್ತಾ?
ಏನಾಯ್ತು? ಆಟೋದವ್ ಕರ್ಕೊಂಡ್ ನಿನಗ?
ಹಾ, ಅವ ಡ್ರಾಪ್ ಮಾಡ್ತೀನಂತೆ ಕರ್ಕೊಂಡ್ ಬಂದಿಲ್, ಹಾಕ್ ಹೊರಗ್ ಹೋಗ್ಬಿಟ್ಟಾನ.
ಅಲ್ಲ, ನಿನ್ ಗೊತ್ತಾಗೋದಿಲ್ಲ, ಹಿಂಗ್ಯಾಕ್ ಬರ್ಬೇಕ ನಿಮ್ ಮನ್ಯಾಗ?
ಹೇಳಿದ್ ನಾವ್ ನೀ ಬರಲಾಗಿದ್ದ, ಬಲ್ವಂತ್ ಮಾಡಿ ಕರ್ಕೊಂಡ್ ಬಂದಾನ.
ಹ್ಮ್ ನಿನ್ನ ಒಯ್ದು ಹಿಂಗ್ ಮಾಡಿಸಿತ್ರ
ವಲ್ ಅಂದ್ರು ಕೇಳಲಿಲ್ಲ.
ಐತಿಲ್ಲ ಕರೆನ ಬಂದೇ ಬಿಡದೇನ ಒಳಗ. ಏ, ಹೇಳಲೇಕಿ.
ಏನ್ರಿ ವೈನೀರ, ಯಾರ ಏನ್ರ ಮಾಡಿದ್ರ ಏನ್ ಮಾಡ್ತೀರಿ?
ಅವ ಏನ್ರ ಮಾಡ್ಗಿಡನಂತೆ ಮತ್ ಸುಮ್ ಬಂದ. ಮತ್ ಏನ್ರ ಮಾಡಿದಂದ್ರ ನಂಬರ್ ಕೊಟ್ಟಿದ, ಆಮೇಲೆ ಫೋನ್ ಹಚ್ಚಿದ್ರ ಆಯ್ತಂತೆ ಬಂದ್ಬಿಟ್ಟನ ಸುಮ್ಮ.
ಅವೇನ್ ಮಾಡ್ತಾನ ಆಟೋದವ ನಿನಗ? ಓ, ಅಂದ್ರ ಹಿಂಗ್ ಮಾಡ್ಯಾಳ ಲೇಕಿ.
ಹ್ಮ್
ಆ ಆಟೋದವ ಎಲ್ರ ಕರ್ಕೊಂಡು ಏನ್ರ ಮಾಡಿದ್ದಾನ ಅಂತ ಹೇಳಿ ಅವ ಹೆಂಗ್ ಹೇಳ್ಯಾನ ಹಂಗ್ ಕೇಳೈತಿ, ಹೌದಿಲ್ಲ?
ಹ್ಮ್
ಹ್ಮ್ ಹ್ಮ್
ಬರ್ರಿ ಈಗ.
ತಲಿ ಬಾರಿ ಓಡ್ಸಿ. ಇನ್ನೊಮ್ಮೆ ಹೆಂಗ್ ಬರಕ್ ಹೋಗ್ಬೇಡ, ಏನ್ ಹೇಳ್ತಾನ?
ಹ್ಮ್ ಎಷ್ಟ್ ಭಯ ಆಗತ್ ಗೊತ್ತಾ ನನ್ಗ.
ಈಗ ಬರ್ತಾನೇನೋ ಆಟೋದವ?
ಯಾರಿಗ್ ಗೊತ್ತ, ಬರ್ತಿರ್ಬೇಕೀಗ.
ಏ, ಅವನಿಗೆ ಒಂದೆರಡು ಬಿಡ ಬಿಡನೇನ್ಲ ಬಂದಂದ್ರ.
ಹ್ಮ್ ಬಂದಂದ್ರ ಬಿಡಂ ಬಾರ.
ಈ ಸದ್ ಬರ್ತಾನೆ ದಮ್ ಇಲ್ಲೇ ಕುಂದ್ರ ಹಂಗಂದ್ರ ಬರ್ಲಿ ಅವ.
ಯಾರಿಗ್ ಗೊತ್ತ ಯಾವಾಗ ಬರ್ತಾನ.
ಏ, ಯಾವ ಅವ್ರ ಏನಾರ?
ಇವನೇ ನೋಡ ಹುಚ್ಚ ಬೋಸಡಿಕೆ.
ಏ, ಯಾಕಪ್ಪ? ಹಾ, ಒಬ್ಬಕ್ ಹುಡುಗಿ ಅಂದ್ರೆ ಹಿಂಗ್ ಕಾಣಿಸ್ತಿದ್ರೆ ಒಳಗ ರೂಮ್ನಾಗ ಕುಂದ್ರಸ್ತಿ?
ಆ.
ಏನ್ ಮಾಡತ್ತೀನಿ ಕೆಲಸ ಇದೆ?
ಏ ಇಲ್ಲ, ನಾ ಏನು ಮಾಡಿಲ್ಲ.
ಇಲ್ಲ, ಆಟೋ ಅಂತ ಹೇಳಿ ಅಕ್ಕಿ ಬಂದಾಳ ಮಿಸಾಡ್ ಹುಡುಗಿ. ಹಿಂಗ ಮನ್ಯಾಗ ರೂಮ್ನಾಗ ತಂದ್ ಕಿಶಿಂದ್ರ ಹುಡುಗಿಯರ್ ತಂದ್ ಇದು ಮಾಡ್ತೇನೆ.
ಬಿಸಿಲು ಭಾಳ ಐತ್ಲಾ, ಸ್ವಲ್ಪ ನೀರು ಕುಡಿಸ್ಬೇಕಂತೇಳಿ.
ಏ, ಬಾಗ್ಲ ಬಂದ್ ಮಾಡಿ.
ನೀರ.
ನೀನ್ ನಡಿ ಬರು. ಬಾಗ್ಲ ಬಂದ್ ಮಾಡ್ತೀರಾ? ಮುಂದ್ ಮುಚ್ಚ ಬಾಗ್ಲ. ಏ ಏ ಏ, ತಗೋರಿ ಒಳಗ ನೀ.
ಓಡಿ ಹೋದ ನೋಡ, ಹಿಡಿ ಓಡು.
ಏ, ಹಿಡಿ, ಹಿಡಿ, ಹಿಡಿ.
ಈ ಎಲ್ಲಾ ಕೆಲಸ ಮಾಡಿದ್ರು ಹುಡುಗಿಯರ್ ಕೆಲಸ ಒಟ್ಟ ಮಾಡಬಾರ್ದು ನೋಡಿ. ಸುಮಾರು ಆರಾಮ್ ಆಟೋ ಐತಿ, ಸುಮ್ ದುಡ್ಡು ತಿನ್ನೋದು ಬಿಟ್ಟು ಸುಮಾರು ಹುಡುಗಿಯರ್ ತಂದು ಒಳಗ್ ಕುಂಡ್ರಿಸಿ ಬಿಡ್ತೇವೆ. ಹಿಂಗೆಲ್ಲ ಹೊಡ್ಸೋದಾಕತ್ ನೋಡಪ್ಪ, ಅವ ಅಂದ ಮಾಡಬಾರ್ದು.